ನನ್ನ ಹತ್ರ ಒಂದಷ್ಟು ಚಿನ್ನ ಒಂದಷ್ಟು ಕ್ಯಾಶ್ ಎಲ್ಲ ಇದೆ ಅಂತ ಹೇಳಿದ್ರು. ನಾನು ಅವ್ರು ಏನು ಹೇಳಿದ್ರು ಆನೆಸ್ಟಾಗಿ, ಯಾರೋ ಒಬ್ಬ ಮಾತಾಡ್ದ, ದುಡ್ಡು ಮಾಡಬೇಕು ಅಂದರೆ ಈ ಥರ ಮಾಡಬೇಕು ಅಂದರೆ ಏನಾದರೂ ಮಾಡ್ಕೊಬೇಕು. 3-4 ದಿನಕ್ಕೆ ನಾವೇ ನೋಡ್ಕೊಂಡು ಬರ್ತಾ ಇದ್ದು, ಆಶ್ರಮಕ್ಕೂ ಕರ್ಕೊಂಬಂದಿರ್ಲಿಲ್ಲ, ಡೆತ್ ಆಗ್ಬಿಟ್ರು.
ನಿಮ್ಮ ಅಂದ್ರೆ ನಾನು ಅದು ಕಡೆಯದಾಗ ಅಂದ್ಕೊಂಡೆ, ಈ ಆಶ್ರಮಕ್ಕೆ ಸೇರಿಸ್ಕೊಂಡು ಅವ್ರ ಆಸ್ತಿ ಬರ್ಸ್ಕೊಳ್ತಾರೆ ಅಂತ ಒಂದು ಮಾತಿದೆ, ಏನು ಹೇಳ್ತೀರಿ ಜನಕ್ಕೆ?
ಜೀವನದಲ್ಲಿ ಯಾವತ್ತು ನಮಗೆ ಯಾರು ಅವಮಾನ ಮಾಡ್ತಾರೋ ಅಂಥವ್ರ ಮುಂದೆ ಬದುಕಿ ಈಗ ಕಟ್ಟಬೇಕಾದ್ರೆ, ಈಗ ಒಂದು 1.75 ವರ್ಷದ ಮುಂಚೆ ಏನಾಯ್ತು, ಈಗ ಒಂದು ವರ್ಷದ ಮುಂಚೆ ಒಂದು ತಾಯಿ, ಆ ತಾಯಿ ಬಂದ್ಬಿಟ್ಟು ಚಂದ್ರಕಲಮ್ಮ ಅಂತ ಆಗ್ರಾದ ಲೇಔಟಲ್ಲಿ, ಆ ತಾಯಿ ಕ್ಯಾನ್ಸರ್ ಪೇಷಂಟು.
ಹ್ಮ್
ಒಂದು ಊಟದ ಟೇಬಲ್ ಇದೆಯಲ್ಲ ಆಶ್ರಮಕ್ಕೆ ತನ್ಗಂಗೆ ಕೊಟ್ಟರು. ತನ್ಗಂಗೆ ಕೊಟ್ಬಿಟ್ಟು ಒಂದಷ್ಟು ತಿಂಗಳಾದಮೇಲೆ ಮಾಮೂಲಿ ಫೋನ್ ಮಾಡಿದ್ರು, ಅಪ್ಪ ನನಗೆ ತುಂಬ ಸೀರಿಯಸ್ಸಲ್ಲಿದ್ದೀನಿ, ನನ್ನ ಕ್ಯಾನ್ಸರು ಫೈನಲ್ ಸ್ಟೇಜಲ್ಲಿದ್ದೀನಪ್ಪ, ನೀನು ಸಾಲ ಮಾಡಿ ಇಷ್ಟು ಕಷ್ಟಪಟ್ಟು ಎಲ್ಲ ಕಟ್ತಾ ಇದೀಯಪ್ಪ, ನಾನು ನೋಡಿದ್ದೀನಿ, ನೀನು ಎಲ್ಲೂ ಯಾರ ಹತ್ರನೂ ಏನೂ ಕೇಳಲ್ಲ, ನಿನ್ಗೆ ಸಪೋರ್ಟ್ ಇಲ್ಲ ನನಗೆ ಗೊತ್ತಪ್ಪ, ನನ್ನ ಹತ್ರ ಒಂದಷ್ಟು ಚಿನ್ನ ಒಂದಷ್ಟು ಕ್ಯಾಶ್ ಎಲ್ಲ ಇದೆ ಅಂತ ಹೇಳಿದ್ರು. ನಾನು ಅವ್ರು ಏನು ಹೇಳಿದ್ರು ಆನೆಸ್ಟಾಗಿ, ಒಂದು 1/4 kg ಚಿನ್ನ ಒಂದು 15 ಲಕ್ಷ ಕ್ಯಾಶ್ ಇದೆ ಅಂತೆಲ್ಲ ಹೇಳಿದ್ರು. ನಾನು ಅದನ್ನೆಲ್ಲ ನಾರ್ಮಲ್ಲಾಗಿ ಜೊತೆಲಿರೋ ಹುಡುಗರಿಗೆ ಈ ಥರ ಎಲ್ಲ ಇದೆ ಅಂತೇಳಿ ನನ್ನ ಜೊತೆಲಿರೋ ಹುಡುಗರೇ ಹೋಗಿದ್ದು ಮಾತಾಡೋಕ್ಕೆ, ಒಂದು 4-5 ಜನ ಹೋದ್ವಿ ಆಸ್ಪತ್ರೆಗೆಲ್ಲ. ಆಮೇಲೆ ಅವ್ರ ಮನೆಗೆಲ್ಲ ಹೋದ್ವಿ, ಹಿಂಗೆ ಹಿಂಗೆ ಇದೆಯಪ್ಪ ಅಂದರು. ಅಮ್ಮ ನಾನು ದುಡ್ಡಿನ ಮಾತಾಡೋಕ್ಕೆ ಬರಲ್ಲ, ಬೇಕಾದ್ರೆ ನಿಮ್ಗೆ ಆಶ್ರಯ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ. ಅದಾದಮೇಲೆ ಪಕ್ಕದ ಮನೆಯವ್ರ ಹತ್ರ ಎಲ್ಲ ಹೇಳ್ಕೊಂಡ್ರು ನಾನು ಈ ಥರ ಆಶ್ರಮಕ್ಕೆ ಹೋಗ್ತೀನಿ ಅಂತ. ಒಂದು ಸ್ವಲ್ಪ ದಿನ ಆದಮೇಲೆ ತುಂಬ ಸೀರಿಯಸ್ಸಲ್ಲಿದ್ದರು. ಫೋನ್ ಮಾಡೋದು, ಅಪ್ಪ ನನ್ನ ಕೈಲಿ ಆಗ್ತಾಯಿಲ್ಲ, ಎದ್ದು ಓಡಾಡೋಕೆ ಆಗ್ತಾಯಿಲ್ಲ, ನಾಳೆ ಒಂದು ಸ್ವಲ್ಪ ಬ್ಯಾಂಕ್ ಹತ್ರ ಹೊರ್ಟ್ ಬರೋಣ ಬನ್ನಿ ಅಪ್ಪ ಅಂದರು. ಸರಿ ಅಂದ್ಕೊಂಡು ಹೋದ್ವಿ, ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಾದ್ಮೇಲೆ ಬ್ಯಾಂಕ್ ಹತ್ರ ಹೊರ್ಟ್ ಬಂದ್ವಿ. ಬ್ಯಾಂಕಲ್ಲಿ 9,25,000 ಕ್ಯಾಶ್ ಇತ್ತು. ನಂದೇ ಅವ್ರದ್ದೆಲ್ಲ ಡಾಕ್ಯುಮೆಂಟ್ ಕೊಟ್ಟರು. ನಮ್ಮ ಹುಡುಗ ನಾನು ಅದೇನೋ ಆಧಾರ್ ಕಾರ್ಡ್ ಕೊಟ್ಟರು, ಸೈನ್ ಮಾಡಿದೆ, ಅಮೌಂಟ್ ಎತ್ಕೊಂಡು ಅವ್ರ ಮನೆಗೆ ತಂದು ಕೊಟ್ವಿ. ಅವ್ರೇನು ಮಾಡೋದು, ಮನೆಗೆ ಬರ್ತಾ ಇದ್ದಂಗೆ ನನ್ನ ಹತ್ರ ವೀಡಿಯೋ ಸಮೇತ ಮಡಗಿದ್ಕೆ ನಾನು ಬಚಾವ್, ಪ್ರೂಫ್ ಸಮೇತ ಮಡಗಿದೆ ಪ್ರತಿಯೊಂದು. ಆಮೇಲೆ 2 ಲಕ್ಷ ರೂಪಾಯಿ ಎತ್ಕೊಟ್ರು. ಅಮ್ಮ ಬೇಡ ಅಮ್ಮ, ಈ ಪರಿಸ್ಥಿತಿಲಿ ನನಗೆ ಅಮೌಂಟ್ ತೊಗೊಳಕ್ಕೆ ಇಲ್ಲಪ್ಪ, ನೀನು ಇದು ಇಟ್ಕೊಂಡಿದ್ದು ನಾನು ಆಸ್ಪತ್ರೆಗೆ ಅಲ್ಲಿ ಇಲ್ಲಿ ಸೇರ್ಕೊಂಡಾಗ ಖರ್ಚು ಮಾಡಬೇಕಾಗತ್ತೆ, ಇನ್ನು ಮಿಕ್ಕಿದ್ದು ನಾನು ಆಮೇಲೆ ಮಾತಾಡ್ತೀನಪ್ಪ, ಬೇಕಾದ್ರೆ ಎಲ್ಲ ಇದೆಲ್ಲ ಆಸ್ಪತ್ರೆಗಿಂತ ಫಸ್ಟ್ ಮನೆಗೆ ಹೋಗ್ಬಿಡೋಣ, ಇದೆಲ್ಲ ಏನಿದೆ ಸಪ್ರೇಟಾಗಿ ಕೊಡ್ತೀನಿ, ಸಪ್ರೇಟಾಗಿ ಮಾಡ್ಕೋದು. ಅಮ್ಮ ದುಡ್ಡು ಪ್ರಾಮಿಸ್ ಬೇಡ, ಇದೆಲ್ಲ ನಿಮ್ಮ ಹತ್ರನೇ ಇರಲಿ, ನಾಳೆ ದಿನ ಹೆಚ್ಚು ಕಡಿಮೆ ಆಗುತ್ತೆ ಅಂತೇಳಿ ಆ ಟೈಮಲ್ಲಿ ಲಾಯರ್ನೆಲ್ಲ ಕರೆಸಿ ನೋಟ್ರಿ ಎಲ್ಲ ಮಾಡಿಸಿ ಎಲ್ಲ ಮಾಡಿಸಿದ್ರು. ಎಲ್ಲ ಮಾಡಿಸಾದ್ಮೇಲೆ ಏನಾಯಿತು, ಆಸ್ಪತ್ರೆಗೆ ಸೇರಿಸಿದ್ವಿ. ಆಸ್ಪತ್ರೆಗೆ ಸೇರ್ಸಾಗಿದ್ದು 3-4 ದಿನಕ್ಕೆ ನಾವೇ ನೋಡ್ಕೊಂಡು ಬರ್ತಾಯಿದ್ದು, ಆಶ್ರಮಕ್ಕೂ ಕರ್ಕೊಂಬಂದಿರಲಿಲ್ಲ, ಡೆತ್ ಆಗಿಬಿಟ್ರು. ಅವ್ರ ಕೈಯಲ್ಲಿ, ನನ್ನ ಕೈಯಲ್ಲಿ ಮೊಬೈಲ್ ಇದೆ, ಅವ್ರ ಮನೆಗೆ ನನ್ನ ಹತ್ರ ಇದೆ, ಓನರ್ ಹತ್ರನೂ ಕಲ್ದಿ ಮಾತಾಡ್ಬಿಟ್ಟಿದ್ದಾರೆ. 4 ಲಕ್ಷ ಏನು ಅಡ್ವಾನ್ಸ್ ಬೋಗಿದ್ದ ಅಮೌಂಟ್ ಇದೆ, ಇವ್ರು ಮಹೇಶ್ ಅವ್ರು ಕೊಡ್ಬೇಕು, ಇವ್ರು ಆಶ್ರಮದ ಅಂತೇಳಿ ನಂಬರೆಲ್ಲ ಕೊಟ್ಬಿಟ್ಟವ್ರೆ. ರಿಲೇಟಿವ್ ಫ್ಯಾಮಿಲಿಯವರು ನಂಬರು, ಅವ್ರು ಗೌರ್ಮೆಂಟ್ ಎಂಪ್ಲಾಯ್ ನಂಬರ್ ನನ್ನ ಹತ್ರ ಇದೆ, ಲೈಫ್ ಡೈರಿ ಅಂತಾರಲ್ಲ ಅದರಲ್ಲಿ ಮೊಬೈಲ್ ಇದೆ. ನನಗೆ ಏನು ಮಾಡಲಿ, ನನಗೆ ತಲೆ ಓಡ್ತಾ ಇಲ್ಲ. ಆಮೇಲೆ ಅಕ್ಕಪಕ್ಕದ ಮನೆಯವ್ರು ಹೇಳ್ತಾರೆ, ಸರ್ ನಿಮಗೆ ಬರ್ಬೇಕು ಅಮೌಂಟು, ನೀವೇ ತೊಗೊಬೇಕು, ಆಶ್ರಮಕ್ಕೆ ಕೊಡ್ತೀನಿ ಅಂತ ಹೇಳಿದ್ದು ಅಂತದೆ. ನನಗೆ ಇವಾಗ ಹೆಂಗೆ ಅಂದರೆ ಅವ್ರು ಬದುಕಿಲ್ಲ, ನಮ್ಮ ಹತ್ರ ಏನೇ ದಾಖಲಾತಿ ಇರ್ಬೋದು, ನಾನು ಇದೆಲ್ಲೋ ಬಂದು ತೆಗ್ಲಾಕಂಡಲ್ಲ ಅಂದ್ಬಿಟ್ಟು ತುಂಬ ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡಿದೆ.
ಹ್ಮ್
ಒಂದು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕ್ತೆ, ಈ ಥರ ಈ ತಾಯಿ ತೀರ್ಕೊಂಡಿದ್ದಾರೆ, ಇವರ ಅಂತ್ಯಕ್ರಿಯೆ ಇದೆ ಈ ಥರ ಇಲ್ಲಿ ಆಸ್ಪತ್ರೆಯಲ್ಲಿ ಅಂತ ಹೇಳಿದೆ.
ಹ್ಮ್
ಅವ್ರ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು, ಇವರು ಮತ್ತು ಅಕ್ಕಪಕ್ಕದ ಮನೆಯವರು ಎಲ್ಲ ಬಂದರು. ಎಲ್ಲ ಊರಿಗೆ ತಗೊಂಡೋಗ್ತೀನಿ ಅಂದರು. ತಗೊಂಡೋಗಿ ಅಂದೆ. ಪಕ್ಕದ ಮನೆಯವರು ಅವ್ರು ಇವರೆಲ್ಲ ಫುಲ್ ಜಗಳ, ಅದೆಂಗೆ ಕಳ್ಸ್ಕೊಟ್ಬಿಡ್ತೀರಾ, ಅದು ಹೆಂಗೆ ಪಕ್ಕದ ಮನೆ ಅವ್ರಿಗೆ ಊರವ್ರಿಗೆ ಹೆಂಗೆ ಕಳ್ಸ್ಕೊಡ್ತೀರಾ, ಅವ್ರು ನಮ್ಮ ಹತ್ರ ಪ್ರಾಮಿಸ್ ತೊಗೊಂಡಿದ್ದಾರೆ, ಎಲ್ಲ ನೀವೇ ಮುಂದೆ ನಿಂತ್ಕೊಂಡು ಮಾಡಬೇಕು ನಮ್ಮ ಮಗನಾಗಿ ಅಂತ ನನ್ನ ಹತ್ರ ಪ್ರಾಮಿಸ್ ತೊಗೊಂಡಿದ್ದು. ನಾನು ಹೇಳಿದೆ ಅವ್ರಿಗೆ, ಈ ಥರ ಎಲ್ಲ ಪಕ್ಕದ ಮನೆಯವರೆಲ್ಲ ಜಗಳ ಮಾಡ್ತಾಯಿದ್ದಾರೆ, ಏನು ಮಾಡೋದಂತ. ಸರಿ, ನಮ್ಮ ಹುಡುಗರು ಅಲ್ಲಿ ಲೋಕಲ್ಲು ನಮ್ಮ ಸ್ನೇಹಿತರೆಲ್ಲ ಎಲ್ಲ ಬಂದಿದ್ರು. ಎಲ್ಲ ಬಂದಾದಮೇಲೆ ವಿಜಯನಗರದಿಂದ ಅಗ್ರಹಾರ ಲೇಔಟಿಂದ SRS ತೊಗೊಂಡೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಅವ್ರ ಫ್ಯಾಮಿಲಿ ಆಯಿತು. ಜೊತೇಲಿ ನಾನು ಹೇಳಿದೆ, ನೋಡಿ ಜಗಳ ಮಾಡಬೇಡಿ, ಆ ತಾಯಿ ತೀರ್ಕೊಂಡಿದ್ದಾರೆ, ಬದುಕಿರುವಾಗ ನೀವು ಯಾರೋ ನೋಡ್ಕೊಂಡಿದ್ದೆ ಅವ್ರು ನಮ್ಮನ್ನು ಕರೀತಾ ಇರಲಿಲ್ಲ, ಸರಿನಾ, ಏನಿದೆ ಏನಿಲ್ಲ ಅನ್ನೋದು ನಾವು ಮಾತಾಡೋಣ ಅಂತೇಳಿ ಕರ್ಕೊಂಡೋದ್ವಿ. ಅವ್ರ ಅಣ್ಣ ಅವ್ರ ತಂಗಿ ಎಲ್ಲ ಬಂದರು. ಎಲ್ಲ ಕರ್ಕೊಂಡು ಬಂದ್ಬಿಟ್ಟು ಬರ್ನಿಂಗ್ ಹತ್ರ ಬಂದ್ವಿ. ಅಲ್ಲೊಂದು ಸ್ವಲ್ಪ ಜಗಳ ಮಾಡಿದ್ರು. ನಾನು ಒಂದೇ ಮಾತು ಹೇಳಿದ್ದು, ನಿಮ್ದು ಏನಿದೆ ನೀವು ಮಾತಾಡಿ, ಆ ತಾಯಿ ನಿಮ್ಮದೇ ಕಾರ್ಯ ಆಗಲಿ ಅಂದರೆ ಎಲ್ಲ ದೊಡ್ಡ ದೊಡ್ಡವ್ರು ನಿಂತ್ಕೊಂಡು ಎಲ್ಲ ಕಾರ್ಯ ಮಾಡಿದ್ವಿ. ಕಾರ್ಯ ಆದಮೇಲೆ ಪಕ್ಕದ ಮನೆಯವರೆಲ್ಲ ಫುಲ್ಲು ಜಗಳ, ಫುಲ್ಲು ನಮ್ಗೆ ಸಪೋರ್ಟು,
ಹ್ಮ್
ಇವರು ಇವ್ರಿಗೆ ಜವಾಬ್ದಾರಿ ವಹಿಸಿರೋದು ಹಂಗೆ ಹಿಂಗೆ ಅಂತೇಳಿ. ಆಮೇಲೆ ಅವ್ರು ಹೋಗಿ ಅವ್ರ ಅಣ್ಣನ ಮಕ್ಕಳು ಅವ್ರ ತಮ್ಮನ ಮಕ್ಕಳು ಅವರಂತೆ ಇವರಂತೆ ಹೋಗಿ ಎಲ್ಲ ಮಾಮೂಲಿ ಅಲ್ಲಿ ಮಾತಾಡೋದು. ಅದಾದಮೇಲೆ ಹೋಗ್ಬಿಟ್ರು. 11 ದಿನದ ಕಾರ್ಯ ಬರುತ್ತಲ್ಲ, ಅಷ್ಟರೊಳಗಡೆ ಆಶ್ರಮಕ್ಕೆ ಒಂದಿನ ಊಟ ಎಲ್ಲ ಮಾಡಿಸಿದ್ವಿ. ಹಾಸ್ಪಿಟ್ಲ್ ಬಿಲ್ಲೆಲ್ಲ ನಾನೇ ಕಟ್ತೆ. ಅಲ್ಲಿ ಡಿಸ್ಚಾರ್ಜ್ ಮಾಡಿಸಿ ಡಾಕ್ಟ್ರಿಗೂ ಬರ್ಕೊಟ್ಟಿದ್ರು, ಡಾಕ್ಟ್ರಲ್ಲಿ ರೈಟಿಂಗಲ್ಲಿ ಬರ್ಕೊಟ್ಟಿದ್ದಾರೆ. ಪ್ಲಸ್ ಇನ್ನೊಂದೇನು ಅಂದರೆ ಅವರೆಲ್ಲ ಹೇಳಿರೋದನ್ನ ಸ್ಟೇಟ್ಮೆಂಟ್ ಎಲ್ಲ ತೊಗೊಂಡು ಸೈನ್ ಮಾಡಿದ್ದಾರೆ, ಎಲ್ಲ ಪ್ರೂಫ್ ಇದೆ. ಅಲ್ಲಿಂದ ಕರ್ಕೊಂಡ್ಬರ್ತೀವಿ. ಕರ್ಕೊಂಡು ಬಂದಾದ್ಮೇಲೆ ಆ ತಾಯಿ ತೀರ್ಕೊಂಡು ಎಲ್ಲ ಆಗುತ್ತೆ. 11 ದಿನದ ಕಾರ್ಯ ಮುಂಚೆ ಅವರು ಅಕ್ಕಪಕ್ಕದ ಮನೆಯವ್ರು ಬರ್ತಾರೆ. ಅದಕ್ಕೆ 4 ದಿನದ ಮುಂಚೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅವ್ರದ್ದು ಕಾರ್ಯ ಮಾಡ್ಬಿಟ್ಟು ಬಂದಿದ್ದೀವಿ ನಾವೇ ಹೋಗಿ ಹೇಳಿದ್ದು.
ಹ್ಮ್
ಅದೆಲ್ಲ ತಾಯಿ ಆಸೆ ಅಂತೆ ಮಾಡಿದ್ರಿ. ಮಗನಾಗಿ ಮುಂದೆ ನಿಂತ್ಕೊಂಡು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಮಾಡಿದ್ರಿ. ಆ ಹಣ ಕಾಸು ಚಿನ್ನ ಅದಕ್ಕೆ ನಾನು ಎಂಟ್ರಿನೇ ಕೊಟ್ಟಿಲ್ಲ. ಪಕ್ಕದ ಮನೆಯವರು ಫೋನು, ನೋಡಪ್ಪ ನಾವು ನೋಡ್ಕೊಂಡಿದ್ದೀವಿ, ನೀನೇ ಎಲ್ಲ ಪೂರ್ತಿ ತಾಳಂಗಿಲ್ಲ, ನನಗೂ ಇದ್ರಲ್ಲಿ ಅರ್ಧ ಬರಬೇಕು, ನನಗೆ ಇಷ್ಟು ಚಿನ್ನ ಬರಬೇಕು ಅಂತ.
ಹ್ಮ್ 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 ಓ, ಅಂದ್ರೆ ಊರಿಗೆ ಕಳಿಸ್ಬೇಡಿ ಅಂದವ್ರೆ.
ನಾನು ಅದಕ್ಕೆ ಊರಿಗೆ ಕಳಿಸ್ಬೇಡಿ ಅಂದವ್ರೆ, ಆ ಊರಿಗೆ ಕೊಡಬೇಡಿ ಅಂದವ್ರೆ, ಹಂಗೆ ಹೇಳಿದ್ರು.
ಓಕೆ.
ನಾನು ಆಮೇಲೆ ಇದು ಯಾವುದೋ ಸರಿ ಬರಲ್ಲ ಸುಮ್ಮನೆ ನಾನೇನು ಪ್ಲ್ಯಾನ್ ಮಾಡಿದ್ದೆ ಅಂದರೆ, ಅವ್ರು ಹಂಗೆ ಹೇಳೋದಲ್ಲ, ಅಕ್ಕಪಕ್ಕದ ಮನೆಯವರೆಲ್ಲ ಸಪೋರ್ಟ್ ಮಾಡಿದ್ರೆ ಅದು ಏನಿದೆಯೋ ತೊಗೊಂಬಿಟ್ಟು ಲೀಗಲಾಗಿ ವೀಡಿಯೋ ಇದು ಮಾಡಿಬಿಟ್ಟು ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಿಬಿಡೋಣ, ಅವ್ರ ದುಡ್ಡಲ್ಲಿ ಒಂದಷ್ಟು ಒಳ್ಳೆ ಕೆಲ್ಸಕ್ಕೆ ಮಾಡೋಣ, ಜೊತೇಲಿ ಮೇಲ್ಗಡೆ ಕಟ್ತಾ ಇದ್ವಿ, ಅವ್ರದ್ದೊಂದು ಫೋಟೋ ಹಾಕ್ಬಿಡೋಣ, ಈ ಕೊಠಡಿ ದಾನಿಗಳು ಅಂತ ಹಾಕೋಣ ಅನ್ಕೊಂಡು ಆ ಥರ ಮೈಂಡಲ್ಲಿದ್ದೆ. ಆಮೇಲೆ ಇವ್ರು ಅಕ್ಕಪಕ್ಕದ ಮನೆಯವ್ರು ಬೇರೆ ಈ ಥರ ಹೇಳಿದ್ರು ನನಗೂ ಬೇಕು ಅಂತ. ಜೊತೆಗೆ ಫ್ಯಾಮಿಲಿಯವ್ರದ್ದು ಎಲ್ಲ ಸಮಸ್ಯೆ ಇದೆ, ಹಿಂಗಿಂಗಿದೆ, ನಾನೆಲ್ಲ ಮಾತಾಡಿದ್ದೀನಪ್ಪ, ಕ್ಲಿಯರ್ ಮಾಡಿದ್ದೀನಪ್ಪ ಅಂದರು. ಸರಿ ಇದು ಬೇಡ, ತಲೆನೋವಾಗುತ್ತೆ, ಒಂದು ಕೆಲಸ ಮಾಡೋಣ ಅಂತೇಳಿ ನ್ಯೂಸ್ ಫಸ್ಟ್ ಚಾನಲ್ಲು ಮತ್ತು ಒಂದಷ್ಟು ಸುದ್ದಿ ನ್ಯೂಸ್, ಒಂದಷ್ಟು ಚಾನಲ್ಗಳು, ಎಲ್ಲ ಚಾನಲ್ಗಳಿಗೆ ಇನ್ಫಾರ್ಮ್ ಮಾಡಿದೆ.
ಹ್ಮ್
ಆಮೇಲೆ ನಮ್ಮ ಹುಡುಗರು ಸ್ವಲ್ಪ ಯೂಟ್ಯೂಬರ್ಸ್ ಅವ್ರಿಗೆಲ್ಲ ಇನ್ಫಾರ್ಮ್ ಮಾಡಿದೆ, ಈ ರೀತಿ ಇದೆ, ನನಗೆ ಇದರಿಂದ 1 ರೂಪಾಯಿ ಹಣ ಬೇಡ, ಬಡ ಮಕ್ಕಳು ಎಜುಕೇಷನ್ಗೆ ಸ್ಪಾಟಲ್ಲಿ ಡೊನೇಟ್ ಮಾಡ್ತೀವಿ, ನಮ್ಮ ಹತ್ರ ಎಲ್ಲ ದಾಖಲಾತಿ ಇದೆ ಅಂತ ಹೇಳಿದೆ. ಅವರು ನಮ್ಮಲ್ಲೇ ಮೊದಲು ಅಂತ ಎಲ್ಲ ಇಂಟರ್ವ್ಯೂ ಮಾಡ್ತೀವಿ ಅಂತೇಳಿ ಅಲ್ಲಿಗೆ ಹೋದ್ವಿ. ಲಾಯರ್ನೆಲ್ಲ ಕರ್ಕೊಂಡು ಹೋದೆ. ನಾವೊಂದು 10-15 ಜನ ಎಲ್ಲ ಮಾತಾಡೋಂಥದ್ದು ಅವ್ರು ಇವರು ಎಲ್ಲರನ್ನೂ ಕರ್ಕೊಂಡು ಹೋದ್ವಿ.
ಪಕ್ಕದ ಮನೆಯವರು ಜಗಳ ಫುಲ್ಲು, ಅದು ದೊಡ್ಡ ಇಶ್ಯೂ ಆಯಿತು ಆಸ್ತಿಗಾಗಿ ಅದು ಇದು ಅಂತ. ನಾನು ಒಂದೇ ಮಾತು ಹೇಳಿದ್ದು, ಬೀಗ ನನ್ನ ಹತ್ರ ಇದೆ, ಈ ಹಣನ ಸ್ಪಾಟಲ್ಲಿ ನಿಂತ್ಕೊಂಡು ಯಾರಿಗೂ ಅನಿಸ್ತಿರೋ ಅನ್ಸ್ರಿ, ರೋಡಲ್ಲಿ ಇರೋರಿಗೆ ಕೊಡ್ರಿ, ಆ ತಾಯಿ ಹೇಳಿರೋದು ಅದು ಮನೇಲಿದ್ದಿದೆ ಅಂತ, ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹೋದೆ. ಆಮೇಲೆ ಇಲ್ಲ ಹಂಗೆ ತೊಗೊಳಂಗಿಲ್ಲ, ಹಂಗೆ ಮಾಡೋಂಗಿಲ್ಲ, ನಮ್ಗೆ ಬೇಕೇ ಬೇಕು, ನಮ್ಗೆ ಅರ್ಧ ಬೇಕು, ನಾವು ರಿಲೇಷನ್ನು ಹಂಗೆ ಅಂತ ಫುಲ್ಲು ಜಗಳ ಮಾಡ್ತಾಯಿದ್ರು. ನೋಡೋ ಅಷ್ಟು ನೋಡಿದೆ. ಆಮೇಲೆ ಲಾಯರು ಅವರು ಇವರು ಎಲ್ಲ ಮಾತಾಡೋದು, ಟಿವಿಲೆಲ್ಲ ಬಂತು, ಮಾಧ್ಯಮದಲ್ಲೆಲ್ಲ ಬಂತು. ಎಲ್ಲ ಬಂದಾದಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಯಿತು. ಸ್ಟೇಷನ್ಗೆ ಹೋಗಿ ನಾವು ಇನ್ಫಾರ್ಮ್ ಮಾಡಿದ್ದಿಷ್ಟೇ, ಸರ್ ಸ್ಪಾಟಲ್ಲಿ ಯಾರಿಗೆ ಬಾದ್ರು ಡೊನೇಟ್ ಮಾಡಿ, ನನಗೆ ಜವಾಬ್ದಾರಿ ಕೊಟ್ಟಿದ್ರು, ಇವ್ರು ಯಾರು ನೋಡ್ಕೊಂಡಿದ್ರೆ ನನಗೆ ಜವಾಬ್ದಾರಿ ನಾನು ಯಾಕಾದರೂ ತೊಗೊಂಡು ಅಂತ ಪ್ರತಿ ಸೆಕೆಂಡ್ಗೂ ಅನಿಸ್ತೈತೆ, ನನಗೆ ಬೇಡವಾದದ್ದಿದ್ದು. ಸರಿ ಒಳ್ಳೆ ಉದ್ದೇಶಕ್ಕಲ್ವಾ ಅಂದ್ಕೊಂಡು ಆ ತಾಯಿನ ಅಂದರೆ ಆಶ್ರಮಕ್ಕೆ ಊಟದ ಟೇಬಲ್ ತಂದು ಕೊಟ್ಟಿದ್ರು. ರಸ್ತೆಲಿರೋದು ಯಾವುದೋ, ಆಮೇಲೆ ಎಲ್ಲ ಆಶ್ರಮಗಳಿಗೂ ಹೆಲ್ಪ್ ಮಾಡಿದ್ದಾರೆ ಅವರು, ಎಲ್ಲ ಆಶ್ರಮಗಳಿಗೆ ಊಟದ ಟೇಬಲ್ಲು, ಚೇರ್ಗಳು ಈ ಥರ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ನನಗೆ ಎಲ್ಲ ಅವ್ರ ಮೊಬೈಲ್ ಇನ್ನೂ ಇದೆ ನನ್ನ ಹತ್ರ. ನಾನು ಆ ಒಂದು ಉದ್ದೇಶಕ್ಕೋಸ್ಕರ ಈ ತಾಯಿಗೆ ಸಹಾಯ ಸ್ಥಿತಿಲಿದ್ದಾಗ ಯಾರೂ ಇಲ್ಲ ಅಂತ ಬಂದರು, ನಾನೇ ಲಕ್ಷಾಂತರ ರೂಪಾಯಿ ಬಡ್ಡಿ ಕಟ್ಕೊಂಡು ಈ ರೀತಿಯಾಗಿ ನಡ್ಸ್ಕೊಂಡು ಹೋಗ್ತಿದ್ದೀನಿ, ಇವ್ರ ದುಡ್ಡು ನನಗೇನು ಅವಶ್ಯಕತೆ ಇಲ್ಲ ಅಂತ ಎಲ್ಲ ಮಾತಾಡಿದಾಗ ಫೈನಲ್ ಆಗಿ ಸ್ಟೇಷನಲ್ಲಿ ಮಾತುಕತೆ ಆಯಿತು. ಸ್ಟೇಷನಲ್ಲಿ ಕೋರ್ಟಿಂದ ಆಮೇಲೆ ಎಲ್ಲ ಅವ್ರ ರಿಲೇಟಿವ್ ಎಲ್ಲ ಬಂದು ಮಾತುಕತೆ ಮಾಡಿದ್ರು. ಸರ್ ನೀವು ಅರ್ಧ ತೊಗೊಳ್ಳಿ, ನಾವು ಅರ್ಧ ತೊಗೊತೀವಿ, ಡಿವೈಡ್ ಮಾಡ್ಕೊಳ್ಳೋಣ ಹಂಗೆ ಹಿಂಗೆ ಅಂತ ಮಾತಾಡೋದು. ನಾನು ಒಂದೇ ಮಾತು ಹೇಳಿದೆ, ನಯ ಪೈಸೆ ಬೇಡ, ಅದ್ರಲ್ಲಿ 1 ರೂಪಾಯಿ ಬೇಡ, ನೀವು ಏನು ತೊಗೊಂತೀರೋ ತೊಗೊಳ್ಳಿ, ಇನ್ನು ಮಿಕ್ಕಿರೋದು ನನ್ನ ಜೊತೆ ಬನ್ನಿ, ಆ ತಾಯಿ ಹೆಸ್ರಲ್ಲಿ ಒಳ್ಳೇದು ಮಾಡೋಣ ಅಂತ ಹೇಳಿ ಮಾತುಕತೆ ಆಯಿತು. ನಾನು 2 ತಿಂಗಳು ನೋಡಿದೆ, 3 ತಿಂಗಳು ನೋಡಿದೆ, 4 ತಿಂಗಳು ನೋಡಿದೆ, ಡೆತ್ ಸರ್ಟಿಫಿಕೇಟ್ಗಂತೂ ಕಿತ್ತಾಡ್ಬಿಟ್ರು.
ಓಹೋ.
ಬದುಕಿರುವಾಗ ಯಾರೂ ಇಲ್ಲ, ಸತ್ತಾಗ ಸಂಬಂಧಗಳು ಓಡಿ ಓಡಿ ಬರ್ತಾವಲ್ಲ, ಏನು ನನಗೆ ಬೇಕು ನನಗೆ ಬೇಕು ಅಂತ. ಸರಿ ಅಲ್ಲಿದೆ ತಗೊಳ್ಳಿ ಅಂತೇಳಿ ಎಲ್ಲ ಇದು ಮಾಡಿದ್ರೆ ಫೈನಲ್ಗೆ ನನಗೆ ಇದು ಎಲ್ಲ ಕೇಳ್ತಾಯಿದ್ರು ಮಾಧ್ಯಮದಲ್ಲಿ, ಅಲ್ಲಿ ಇಲ್ಲಿ ನೋಡಿದ ಅದು 15 ಲಕ್ಷ ಚಿನ್ನ, 15 ಲಕ್ಷ ಕ್ಯಾಶು, 1/4 kg ಚಿನ್ನ, ಏನಾಯ್ತು ಏನಾಯ್ತು ಅಂತ. ನಾನು ಆಮೇಲೆ ಮಾತಾಡ್ಬಿಟ್ಟು ಸ್ಟೇಷನ್ಗೆ ಒಂದು ಲೆಟ್ರ್ ಕೊಟ್ಟು, ಸರ್ ಈ ಥರ ಆಗಿತ್ತು, ನನಗೆ ಇದರಿಂದ ಏನೂ ಬೇಡ, ಅವ್ರ ಫ್ಯಾಮಿಲಿಯನ್ನು ಕರೆಸಿ ಇದು ಮಾಡಿಬಿಡಿ, ಇದು ನನಗೆ ನಾಳೆ ದಿನ ಕಪ್ಪು ಚುಕ್ಕೆ ಬರೋಂಥ ಕೆಲಸ, ನನಗೆ ಇದರಿಂದ ಅವಶ್ಯಕತೆ ಇಲ್ಲ, ನನಗೆ ಇದೊಂದು ಕ್ಲಾರಿಟಿ ಕೊಡಬೇಕು, ನಂಗೆ ತುಂಬ ಜನ ಕೇಳ್ತಿದ್ರು, ಆ ಉದ್ದೇಶದಿಂದ ಅವ್ರ ಹಣ ಏನಾದರೂ ಮಾಡ್ಕೊಳ್ಳಿ, ನನಗೆ ಅವಶ್ಯಕತೆ ಇಲ್ಲ ಅಂತೇಳಿ ಒಂದು ಕ್ಲಾರಿಟಿ ಒಂದು ಲೆಟ್ರ್ ಕೊಟ್ಟು ಒಂದು ಕಂಪ್ಲೇಂಟ್ ಕೊಟ್ಟೆ. ಅವ್ರ ಕಡೆಗೆ ಇನ್ಫಾರ್ಮ್ ಮಾಡಿ ಇದು ಮಾಡೋದು, ನಾನೊಂದು ವೀಡಿಯೋ ಹಾಕ್ಬಿಟ್ಟು ಅಲ್ಲಿ ಕ್ಲಿಯರ್ ಮಾಡಿದೆ. ಅವತ್ತು ಡಿಸೈಡ್ ಮಾಡಿದೆ, ಇನ್ನು ಯಾವುದೇ ಆಗಲಿ ಹಣ ಇದೆಯಾ ಬೇಡ, ಒಂದು ಗಾಡಿ ಇದೆಯಾ ಬೇಡ, ಮನೇಲಿ ಒಂದಷ್ಟು ಐಟಮ್ ಇದೆಯಾ, ಒಂದು ದುಡ್ಡು ಇದೆಯಾ ಬೇಡ, ನೀವೇನಾದರೂ ಕೊಟ್ಕೊಳ್ಳಿ, ಯಾರಿಗಾದ್ರೂ ಕೊಟ್ಕೊಳ್ಳಿ, ಯಾರೂ ಇಲ್ಲ ಅಂತ ಸಿಂಗಲ್ ರುಪಿ ಇಲ್ದೇ ನೀವು ಬರ್ತೀರಾ, ನಾನು ನೋಡ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾವುದೇ ಮೊನ್ನೆ ಯಾವುದೋ ಫೋನ್ ಮಾಡಿ ಅದೇ ಊರಲ್ಲಿ 3 ಎಕರೆ ಜಾಗ ಕೊಡ್ತೀನಿ ಅಂದರು, ಬೇಡ ಸರ್ ಅಂದೆ. ಈ ರೀತಿ ಇರುತ್ತೆ. ಅದರಿಂದ ಈ ರೀತಿ ಇರುತ್ತೆ. ಈಗ ಆಶ್ರಮದ ಹೆಸರಲ್ಲಿ ಹಣ ಮಾಡ್ತದೆ, ಇನ್ನೊಂದು ಮಾಡ್ತದೆ, ಆಸ್ತಿಗಳು ಬರ್ಸ್ಕೊತದೆ. ಅದಕ್ಕೆ ಈ ಕಾನ್ಸೆಪ್ಟೇ ಬೇಡ ಅಂದ್ಬಿಟ್ಟು ನಾವು ಒಬ್ಬರ ಹತ್ರನೂ ಏನೂ ಇಲ್ಲ ಅಂದರೆ ಮಾತ್ರ ಕರ್ಕೊಂಬರ್ತೀವಿ ಸರ್. ನೋಡಿ ಹೆಂಗೆಲ್ಲ ಇರುತ್ತೆ, ಒಳ್ಳೇದು ಮಾಡೋಕ್ಕೆ ಹೋಗಿ ಅಲ್ಲಿ ಕೆಟ್ಟದನ್ನು ತೊಗೊಬೇಕಂದ್ರೆ ತುಂಬ ನೋವಾಗುತ್ತೆ.
ಹ್ಮ್
ನೋಡಿ ಇವಾಗ ಅವ್ರಿಗೆ ಆ ತಾಯಿ ಬದುಕಿದ್ದು ಚೆನ್ನಾಗಿ ಇಟ್ಕೊಂಡು ಯಾರೋ ಒಬ್ರು ನೋಡ್ಕೊಂಡಿದ್ರೆ, ಅವ್ರ ಕುಟುಂಬದವರೇ ಇದು ಮಾಡ್ಕೊಂಡಿದ್ರೆ ಪರವಾಗಿಲ್ಲ.
ಹೌದು ಹೌದು, ಫಲ ಬೇಕು, ಅದ್ರ ಕಷ್ಟ ಬೇಡ.
ಕ್ಯಾನ್ಸರು ಆ ಟೈಮಲ್ಲಿ ಹಾಸ್ಪಿಟ್ಲಲ್ಲಿ ನಾನು ನಿಲ್ಲಿಸಿ ಇದು ಮಾಡಿ ನಾವು ಸೇವೆ ಮಾಡಿದ್ವಿ, ಅದರಿಂದ ಏನೂ ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ. ಆಮೇಲೆ ಪಾಪ ಆ ತಾಯಿ ಕೊಟ್ಟಿರೋ ದುಡ್ಡಲ್ಲಿ ಆ ತಾಯಿಗೆ ಸರಿ ಹೋಯ್ತು.
ಅದ್ ಕಡೆಗೆ ಯಾರಿಗೋಯ್ತು?
ಅದು ಅದೇ ಅವ್ರ ಫ್ಯಾಮಿಲಿಯವ್ರು ಅವರೇ.
ಅವರೇ ತಗೊಂಡ್ರ?
ಹಾಂ, ನಾವು ಅದಕ್ಕೆ ಹೋಗ್ಲೇ ಇಲ್ವಲ್ಲ, ಅಲ್ಲೇ ಬರ್ಕೊಟ್ಬಿಟ್ವಿ.
ನೋಡಿ, ಅಂತಿಮವಾಗಿ ಆಶ್ರಮದ ಬಗ್ಗೆ ತುಂಬ ಕೆಟ್ಟ ಅಭಿಪ್ರಾಯಗಳು ಇಟ್ಕೊಳ್ಳೋರು ಇದ್ದಾರೆ, ಆದರೆ ಒಳಗಡೆ ವಿಚಾರಗಳು ಬೇರೆ ಇರ್ತವೆ. ಭಾಳ ಬಹಳ ಸಂತೋಷ. ನಿಮ್ಮ ಅಂದರೆ ನಾನು ಅದು ಕಡೆಯದಾಗ ಅಂದ್ಕೊಂಡೆ, ಈ ಆಶ್ರಮಕ್ಕೆ ಸೇರಿಸ್ಕೊಂಡು ಅವ್ರ ಆಸ್ತಿ ಬರ್ಸ್ಕೊಳ್ತಾರೆ ಅಂತ ಒಂದು ಮಾತಿದೆ, ಏನು ಹೇಳ್ತೀರಿ ಜನಕ್ಕೆ?
ಹಾಂ ಸರ್, ನಾನು ಈ ವಿಚಾರವಾಗಿ ಒಂದು 2-3 ಸಲ ಅಂದರೆ ಇದಾಗ್ಬಿಟ್ಟಿದ್ದೆ.
ಹಾಂ
ಅಂದರೆ ಹೆಂಗಾಗೋಯ್ತು ಅಂದರೆ, ಮಳಲಿ ಅನ್ನೋ ಒಂದು ಗ್ರಾಮದಲ್ಲಿ ತಾಯಿ ಮಗ ಇದ್ದರು.
ಹಾಂ ಹ್ಞೂ ಹ್ಞೂ
ತಾಯಿ ಮಗನ ಕರ್ಕೊಂಡು ಬಂದ್ವಿ. ಅವು ಇಡೀ ಊರವರೇ ನಿಂತ್ಕೊಂಡ್ರು, ಸರ್ ಇಲ್ಲಿ 2.75 ಎಕರೆ ಜಮೀನಿದೆ, ಇದು ನಿಮಗೆ ಇದು ಮಾಡ್ಕೊಡ್ತೀವಿ ಅಂತ.
ಹ್ಞೂ
ನಮಗೇನು ಬೇಡ, ತಾಯಿ ಮಗ ರಸ್ತೆಲಿದ್ದಾರೆ ಅಂತ ಕರ್ಕೊಂಡು ಬಂದ್ವಿ.
ಹ್ಞೂ
ಅದಾದಮೇಲೆ ಊರವರೆಲ್ಲ ಫೋನ್ ಮಾಡ್ತಾಯಿದ್ರು. ಸರಿ, ಅವ್ರ ಮಗ, ಅವ್ರ ತಾಯಿ ತೀರ್ಕೊಂಡ್ರು, ಅವ್ರ ಮಗನ ಹೆಸ್ರಲ್ಲಿ ಆಸ್ತಿ ಇತ್ತು, ಅವರು ನಿಮ್ಗೆ ಬರ್ಕೊಡ್ತೀವಿ, ನನಗೆ ಬೇಡ, ಒಂದು ಕೆಲಸ ಮಾಡಿ ಇವ್ರದೇ ಕೊಡುಗೆ ಅಂತ ಮಾಡಿ ದಾನಪತ್ರ ಮಾಡಿ ಇಲ್ಲೇ ಒಂದು ಆಶ್ರಮ ಮಾಡ್ತೀವಿ, ಇವ್ರದೇ ಕೊಡುಗೆ ಅಂತ ಹಾಕ್ತೀವಿ ಅಂತ ಹೇಳಿ ಊರವ್ರ ಪರ್ಮಿಷನ್ ಎಲ್ಲ ಕೊಟ್ಟರು. ಆಶ್ರಮ ಎಲ್ಲ ಮಾಡಿದ್ವಿ, ಆಶ್ರಮ ಪೂಜೆ ಮಾಡಿದ್ವಿ ಮಳಲಿಲಿ ಅಲ್ಲೇನೆ.
ಅಲ್ಲ, ಅಲ್ಲೇ. ಓಕೆ.
ಇದು ನಡೆದು ಒಂದು 3 ವರ್ಷ ಆಯಿತು.
ಹ್ಞೂ
ಹೆಂಗಾಗೋಯ್ತು ಅಂದರೆ, ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಟೈಮಲ್ಲೆಲ್ಲ ಫುಲ್ಲು ಜಗಳ ಮಾಡ್ಕೊಂಡು ಫ್ಯಾಮಿಲಿಯವರೆಲ್ಲ ಬಂದರು.
ಅಲ್ಲ, ಅಂದರೆ ಅಲ್ಲೊಂದು ಆಶ್ರಮ ಕಟ್ಟಕ್ಕೆ
ಕಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ 2.75 ಎಕರೆ ಜಾಗದಲ್ಲಿ ದೊಡ್ಡದಾಗಿ ಕಟ್ಟೋಣ, ಸಾವಿರಾರು ಜನಕ್ಕೆ ಆಶ್ರಯ ಆಗುತ್ತೆ ಅಂತ.
ಅಂದರೆ ಈ ಪ್ಲ್ಯಾನ್ ಮೊದಲು ಅಲ್ಲಿದ್ದಿದ್ದ?
ಅಲ್ಲಿತ್ತು, ಇಲ್ಲಿರ್ಲಿಲ್ಲ ಆಶ್ರಮ, ಬಾಡಿಗೆ ಜಾಗದಲ್ಲಿ ಇತ್ತಲ್ಲ ಆಶ್ರಮ, ಅಲ್ಲಿಂದ ಅಲ್ಲಿ ಕಟ್ಟೋಣ.
ಓಕೆ
ಹಾಸನ್ಗೆ ಹೋಗೋ ರೋಡಲ್ಲಿ ಮಳಲಿ ಅನ್ನೋ ಒಂದು ಊರು ಬರ್ತದೆ.
ಓಕೆ. ಪೂಜೆ ದಿನ
ಆ ಪೂಜೆ ದಿನ ಫುಲ್ಲು ಜಗಳ ಮಾಡೋದು, ಆಮೇಲೆ ಕಿತ್ತಾಡೋದು ಅವ್ರ ಫ್ಯಾಮಿಲಿಯವರು.
ಯಾರು? ಸಂಬಂಧಿಕರು.
ಹಾಂ, ನಾನೇ ನನ್ನ ಹೆಸ್ರಿಗೆ ಬರ್ಸ್ಕೊಂಡಿರ್ಲಿಲ್ಲ, ದಾನಪತ್ರ ಮಾಡಿ ಲೀಗಲ್ಲಾಗಿ ಇಡೀ ಊರವ್ರ ಮುಖಾಂತರ ಎಲ್ಲರೂ ನಿಂತ್ಕೊಂಡೇ ಮಾಡಿಕೊಟ್ಟಿದ್ದು.
ಹಾಂ ಹಾಂ.
ಅಲ್ಲಿನ ದೊಡ್ಡ ದೊಡ್ಡವರೆಲ್ಲ ಬಂದು ಎಲ್ಲ ಇದು ಮಾಡಿದ್ರು. ಎಲ್ಲ ಆಯಿತು. ಎಲ್ಲ ಆದಮೇಲೆ ಲಾಸ್ಟ್ಗೆ ಅವ್ರ ಫ್ಯಾಮಿಲಿಯವ್ರು ಬಂದ್ಬಿಟ್ಟು ಆಸ್ತಿ ಹೊಡೆಯಕ್ಕೆ ಬಂದವ್ರು, ಹಂಗೆ ಹಿಂಗೆ ಅಂತ ಫುಲ್ ಜಗಳ ಆಯಿತು. ಆಮೇಲೆ ಅದೊಂದು ಸ್ವಲ್ಪ ದೊಡ್ಡ ಇಶ್ಯೂ ಆಯಿತು. ನಾನು ಇಮ್ಮಿಡಿಯೇಟಾಗಿ ಇದು ಯಾವುದು ಬೇಡ ಅಂತೇಳಿ ಹೆಚ್ಚು ಕಡಿಮೆ ಆವಾಗ 3 ವರ್ಷದ ಮುಂಚೆ ಒಂದು ಓಡಾಡ್ಕೊಂಡು 2-3 ತಿಂಗಳು ಓಡಾಡ್ಕೊಂಡು ಅಲ್ಲಿ ಇಲ್ಲಿ ರೂಮ್ಗಳು, ಹುಡುಗರು ಆ ಖರ್ಚು ಈ ಖರ್ಚು ಪೇಪರು ಎಲ್ಲ ಇದು ಮಾಡ್ಸೋಷ್ಟೊತ್ತಿಗೆ, ರಿಜಿಸ್ಟರ್ ಎಲ್ಲ ಮಾಡ್ಸೋಷ್ಟೊತ್ತಿಗೆ ಒಂದು 8-9 ಲಕ್ಷ ಖರ್ಚಾಯಿತು
ಓ, ಅವ ಆ
ಹೋಯ್ತು ಆ ಜಾಗಕ್ಕೆ. ಆ ತಾಯಿ ಅವ್ರ ಮಗನ ಕಾಲು ಫುಲ್ಲು ಕೊಳ್ತೋಗಿ ಉಳಿಯೋ ಸಿಚುವೇಶನ್ ಇರಲಿಲ್ಲ, ಕಾಲು ಕಟ್ ಮಾಡ್ಬೇಕು ಅಂಥ ಮನುಷ್ಯನ ರೆಡಿ ಮಾಡಿ ಆ ತಾಯಿ ತೀರ್ಕೊಂಡ್ರು. ಅವ್ರ ಊರಲ್ಲೇ ಕಾರ್ಯ ಮಾಡಬೇಕು, ತಿಥಿ ಮಾಡಬೇಕು, ಊರಿಗೆಲ್ಲ ಊಟ ಹಾಕ್ಸ್ಬೇಕಂದ್ರೆ ಎಲ್ಲ ಮಾಡಿದ್ವಿ. ಲಾಸ್ಟ್ಗೆ ಆ ಫ್ಯಾಮಿಲಿಯವರೆಲ್ಲ ಬಂದು ನಮ್ಮ ಜಾಗ ಹೊಡಿಯೋಕೆ ಬಂದವ್ರೆ ಹಂಗೆ ಹಿಂಗೆ ಅಂತ ಫುಲ್ಲು ಇದಾಯಿತು. ಆಮೇಲೆ ಸ್ಟೇಷನಲ್ಲಿ ಮಾತಾಡ್ಬಿಟ್ಟು ಇದು ನಮ್ಗೆ ಬೇಡ ಅಂತೇಳಿ ಆ ಹುಡುಗನ್ನ ಸ್ವಲ್ಪ ಮೈಂಡ್ ಅಪ್ಸೆಟ್ ಇತ್ತು, ಅವ್ರನ್ನ ಅವ್ರ ಜೊತೆನೆ ಬಿಟ್ಟುಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಬಂದು ಯಾರೋ ಒಬ್ಬ ಮಾತಾಡ್ದ, ದುಡ್ಡು ಮಾಡಬೇಕು ಅಂದರೆ ಈ ಥರ ಮಾಡಬೇಕು ಅಂದರೆ ಏನಾದರೂ ಮಾಡ್ಕೊಬೇಕು, ಇಲ್ಲಿ ಬಂದು ಮಾಡೋದಲ್ಲ ಸರ್, ದುಡ್ಡು ಮಾಡೋಕ್ಕೆ ಅಲ್ಲೇ ನನ್ನ ಹೆಸ್ರಿಗೆ ಬರ್ಕೊಂಡಿಲ್ಲ, ನಾನೇನು ಮಾರಕ್ಕೆ ಹೋಗಿಲ್ಲ, ಆಶ್ರಮ ಕಟ್ಟಕ್ಕೆ ಹೋಗಿದ್ದು, ಕೊಡುಗೆ ಅಂತ ಅವ್ರದ್ದೇ ದೊಡ್ಡದು ಆರ್ಚ್ ಮಾಡಿ ಅದಾಗಿಲ್ದಿದ್ದೇ ಒಳ್ಳೇದಾಯಿತು, ಶಾಶ್ವತವಾಗಿರಲಿ ಅನ್ನೋ ಕಾನ್ಸೆಪ್ಟಲ್ಲಿ ಯೋಚನೆ ಮಾಡ್ಕೊಂಡೋದ್ವಿ. ಅದನ್ನು ಕೈ ಬಿಟ್ಬಿಟ್ಟು ಬಂದ್ವಿ. ಅದಾದಮೇಲೆ ಏನಾಯಿತು, ಅದಾದಮೇಲೆ ಸರಿ ಆಯಿತು ಅಂದ್ಕೊಂಡು ಏನಾದರೂ ಮಾಡೋದಲ್ಲ, ಒಂದು ಆಶ್ರಮ ಮಾಡಲೇಬೇಕು ಅನ್ನೋ ಮನಸ್ಸಿಟ್ಬಿಟ್ಟು ಇಲ್ಲಿ ಜಾಗ ಸರ್, ನನ್ನ ಕೈ ತುಂಬ ಮೈ ತುಂಬ ಸಾಲ ಐತೆ, ಈ ಜಾಗ ತಗೊಳ್ಳೋಕ್ಕೆ 1 ಲಕ್ಷ ಬಡ್ಡಿಗೆ ತೊಗೊಂಬಂದಿದ್ದು.
ಹ್ಞೂ. ಓಹೋ,
ಪ್ರಾಮಿಸ್ ಸರ್, 1 ಲಕ್ಷ ಬಡ್ಡಿಗೆ ತೊಗೊಂಬಂದ್ಬಿಟ್ಟು ಅಡ್ವಾನ್ಸ್ ಕೊಟ್ಟಿದ್ದು. ಆಮೇಲೆ ಅವ್ರ ಹತ್ರ ಸ್ವಲ್ಪ ಟೈಮ್ ತೊಗೊಂಡು ಅಲ್ಲಿ ಇಲ್ಲಿ ಅಡ್ಜಸ್ಟ್ ಮಾಡಿ ನನ್ನ ಕ್ಲೋಸ್ ಸರ್ಕಲ್ಲು ಒಂದು 2 ಲಕ್ಷ 3 ಲಕ್ಷ 5 ಲಕ್ಷ ಹಿಂಗೆಲ್ಲ ತಂದು ಒಂದಷ್ಟು ಜೋಡಿಸ್ಬಿಟ್ಟು ಕೊಟ್ಟು ಇನ್ನೂ ಜಾಗದವ್ರಿಗೆ 15 ಲಕ್ಷ ಕೊಡಬೇಕು.
ಈಗಲೂವಾ?
ಈಗ ಪ್ರೆಸೆಂಟ್ಗೂ 2.5 ಲಕ್ಷ ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ. ಅಂದರೆ ಅವ್ರದ್ದು ರಿಜಿಸ್ಟ್ರಲ್ಲಿ ಆಗಿಬಿಟ್ಟಿದೆ, ಬೇರೆ ಸೈಡಲ್ಲಿ ಇಸ್ಕೊಟ್ಟಿದ್ದಾರೆ.
ಹಾಂ. ಹ್ಞೂ ಹ್ಞೂ.
ಅದೇ 15 ಲಕ್ಷ ಅಮೌಂಟ್ ಕೊಡಬೇಕು, ತಿಂಗಳಿಗೆ 37,500 ಇಂಟ್ರೆಸ್ಟ್ ಕಟ್ಟಬೇಕು ತಿಂಗಳಿಗೆ ಒಬ್ರಿಗೆ, ಅವರೊಬ್ಬರಿಗೆ ಟೋಟಲ್ 1,20,000 1,30,000 ಇಂಟ್ರೆಸ್ಟೇ ಕಟ್ತಾ ಇದ್ದೀನಿ ಈಗ ಪ್ರೆಸೆಂಟ್ಗೂ.
ತಿಂಗಳಿಗೆ. ಹ್ಞೂ ಹ್ಞೂ.
ನನಗೆ ಅದೇನು ಟೆನ್ಷನ್ ಇಲ್ಲ, ಸಾಲ ಮಾಡಿ ಕಟ್ತಾ ಇದ್ದೀನಿ, ಫ್ಯಾಕ್ಟ್ರಿ ಶುರುವಾಗಲಿ ಅಂತ ಕಾಯ್ತಾ ಇದ್ದೀನಿ. ಅದೇನಾಯಿತು, ಇಲ್ಲಿ ಮಾಮೂಲಿ ನಡ್ಸ್ಕೊಂಬ ಇಲ್ಲಿ ಮಾಮೂಲಿ ಕಟ್ಟಿದ್ವಿ, ಬೋರ್ ಹಾಕ್ಸಿದ್ವಿ, ನೀರೆಲ್ಲ ಚೆನ್ನಾಗಿ ಚೆನ್ನಾಗಿ ಸಿಕ್ತು. ಮುಂಚೆನೇ ಪ್ಲ್ಯಾನಿಂಗ್ ಇತ್ತು ನನಗೆ, ಒಂದು ವಾಟರ್ ಪ್ಲ್ಯಾಂಟ್ ಮಾಡಬೇಕು, ಅಲ್ಲೇ ಆಶ್ರಮ ಇರಬೇಕು, ಅದ್ರಲ್ಲಿ ಬರೋದ ಹಣದಲ್ಲಿ ಆಶ್ರಮ ನಡ್ಕೊಂಡು ಹೋಗ್ಬೇಕು. ನಾಳೆ ದಿನ ನನಗೆ ಹೆಚ್ಚು ಕಡಿಮೆ ಆದ್ರೂ ಯಾರೋ ಒಬ್ರು ನಡೆಸ್ಕೊಂಡು ಹೋಗ್ಬೇಕು, 10 ಜನನ ಸಾಕ್ಲಿ, ಆದಾಯ ಇರಬೇಕು ಅಂದ್ಕೊಂಡು.
ಕೊನೆಯದಾಗಿ ನಾನು ಕೇಳ್ಕೊಳ್ಳೋದು, ಇವ್ರದ್ದೊಂದು ನೀರಿನ ಫ್ಯಾಕ್ಟ್ರಿ ಇದೆ. ಸೊ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಹಾಕಿರ್ತೀವಿ. ನಿಮ್ಮ ಶುಭ ಸಮಾರಂಭಗಳಿಗೆ ಅಥವಾ ನಿಮ್ಮ ಯಾವುದೇ ಕಾರ್ಯಕ್ರಮಗಳಿಗೆ ನೀವು ಅಂತಿಯಲ್ಲಿ ಕೊಡಲಿಕ್ಕೆ ನೀರು ವಾಟರ್ ಕ್ಯಾನ್ಗಳು ಬಳಸ್ತೀರಲ್ವ, ಸೊ ಅದನ್ನು ನೀವು ಇಲ್ಲಿಂದ ಆರ್ಡರ್ ಮಾಡಿದ್ರೆ ರಾಜ್ಯದ ಯಾವುದೇ ಊರಾದರೂ ಯಾವುದೇ ಭಾಗಕ್ಕಾದರೂ ಇವರು ಕಳಿಸಿಕೊಡ್ತಾರೆ. ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ಇವರ ನಂಬರು ಮತ್ತು ಆಶ್ರಮದ ವಿಳಾಸ ಇರುತ್ತೆ. ಸೊ ದಯವಿಟ್ಟು ಆ ಮೂಲಕ ಅವರಿಗೆ ನೀವು ಉಪಕಾರ ಅಂತ ಹೇಳಲ್ಲ, ನಿಮ್ಮ ಕಾರ್ಯವು ನಿಮ್ಮ ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡೂ ಆಗುತ್ತೆ. ಹಾಗಾಗಿ ಕಡೆಯದಾಗಿ ವೀಕ್ಷಕರಿಗೆ ಏನು ಹೇಳ್ತೀರಿ ಅಥವಾ ಯುವಕರಿಗೆ ಏನು ಹೇಳ್ತೀರಿ?
ಸರ್, ತುಂಬ ಖುಷಿ ಆಯಿತು. ಮೊದಲೇದಾಗಿ ನಿಮ್ಮ ಒಂದು ಚಾನೆಲ್ ಬಗ್ಗೆ ಹೇಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಸೇವೆ ಮಾಡ್ತಿರೋರನ್ನ ಗುರುತಿಸಿ ಈ ರೀತಿಯಾಗಿ ಒಂದು ಇನ್ನೊಂದಷ್ಟು ಸೇವೆ ಮಾಡೋಕ್ಕೆ ಶಕ್ತಿ ತುಂಬ ಅಂತ ಕೆಲಸ ಮಾಡಿದ್ದು ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಹಾಂ.
ಮತ್ತು ವಿಶೇಷವಾಗಿ ಯುವಕರಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಟೈಮು ಅಂದರೆ ನಾವೀಗ ಎಲ್ಲೋ ನಿಂತ್ಕೊಂಡು ಎಲ್ಲೋ ಕುತ್ಕೊಂಡು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಈ ಏಜಲ್ಲಿ ಏನೋ ಒಂದು ಪ್ರೀತಿ ಕೈ ಕೊಟ್ಟರು ಇನ್ನೊಂದು ಕೈ ಕೊಟ್ಟರು ಅಂತ ಡಿಪ್ರೆಷನ್ಗೆ ಹೋಗಿ ಸೂಸೈಡ್ ಮಾಡ್ಕೊಳ್ಳೋದು, ನಿಮ್ಮನ್ನೆತ್ತಿ ತಂದೆ ತಾಯಿನ ಮರ್ತ್ಬಿಟ್ಟು ನಿಮ್ಮ ಒಂದು ಸ್ನೇಹ ಬಳಗ ಬಿಟ್ಬಿಟ್ಟು ಆ ಜೀವನನ ನಾನಾ ರೀತಿ ಹಾಳು ಮಾಡ್ಕೊಳ್ಳೋದ್ಕಿಂತ ಜೀವನ ತುಂಬ ಚೆನ್ನಾಗಿರುತ್ತೆ. ಆ ಜೀವನದಲ್ಲಿ ಯಾವತ್ತು ನಮಗೆ ಯಾರು ಅವಮಾನ ಮಾಡ್ತಾರೋ ಅಂಥವ್ರ ಮುಂದೆ ಬದುಕಿ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ, ಸಮಾಜಕ್ಕೆ ಏನಾಗಲಿಲ್ಲ ಅಂದ್ರೂ ಪರವಾಗಿಲ್ಲ ಸರ್, ತಂದೆ ತಾಯಿ ನೋಡ್ಕೊಳಕ್ಕೆ ಒಳ್ಳೆ ಮಕ್ಕಳಾಗಿ ಮನೆಗೆ ಒಳ್ಳೆ ಗೌರವವಾಗಿ ಇದ್ದುಬಿಟ್ರೆ ಸಾಕು. ಜೊತೆಗೆ ಈ ಏಜಲ್ಲಿ ಸರ್ ನಾವು ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. ಈ ಏಜಲ್ಲಿ ಟೈಮ್ ವೇಸ್ಟ್ ಮಾಡಿ, ಈ ಏಜಲ್ಲಿ ಸುಮ್ಮನೆ ಇಲ್ದಿದ್ದೆಲ್ಲ ಏನೇನೋ ಮಾಡ್ಕೊಂಡು ಒಂದು 40 ವರ್ಷ 50 ವರ್ಷ ಆದಮೇಲೆ ಪಾಪ ಇವಾಗ ನಾವು ನೋಡ್ತೀವಿ ಮೂಟೆ ಹೊರ್ಕೊಂಡು ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವಾಗ ಆ ರೀತಿ ಆಗೋದು ಬೇಡ. ಇವಾಗ ನಾವು ಬುದ್ಧಿವಂತರಾಗಿ ಅವಾಗ ನಾವು ಆರಾಮಾಗಿದ್ದರೆ ಚೆನ್ನಾಗಿರುತ್ತೆ. ಮತ್ತು ಅಷ್ಟು ಹೇಳ್ಬೋದು. ಮತ್ತು ನಮ್ದು ಏನಂದರೆ ಉದ್ದೇಶ ಜನಧ್ವನಿ ಸೇವಾ ಟ್ರಸ್ಟು ಒಂದಷ್ಟು ವರ್ಷಗಳಿಂದ ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಲಿ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಕೆಲಸ ಮಾಡಬೇಕು, ಇನ್ನೂ ಏನು ಮಾಡಿಲ್ಲ. ಈ ಕೆಲಸಕ್ಕೋಸ್ಕರ ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ದೀವಿ. ನಿಮ್ದು ಯಾವುದೇ ಶುಭ ಸಮಾರಂಭಗಳಾದಾಗ 300 ml, half litre, 1 litre water ಬಾಟ್ಲನ್ನ ನಾವು ಶುಭ ಸಮಾರಂಭಗಳಿಗೆ ಯೂಸ್ ಮಾಡೇ ಮಾಡ್ತೀವಿ. ಅದನ್ನು ತಗೊಳ್ಳೋದ್ರಿಂದ ಆ ರೀತಿ ನಮ್ಗೆ ಆಶ್ರಮಕ್ಕೆ ಸಹಾಯ ಮಾಡಿ. ನಮ್ಮ ಆಶ್ರಮಕ್ಕೆ ಏನು ಬೇಡ, ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಆಶೀರ್ವಾದ ಇರಲಿ, ಇನ್ನೊಂದಷ್ಟು ಕೆಲಸ ಮಾಡೋಕ್ಕೆ ಪ್ರೇರಣೆ ಆಗುತ್ತೆ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ ಸರ್.
ಭಾಳ ಸಂತೋಷ. ಅವರು ಭಾಳ ಚಿಕ್ಕದಾಗಿ ಏನು ಹೇಳಿದ್ರು ಅಂದರೆ, ಕೂತು ದುಡಿದು ತಿನ್ನೋ ಸಮಯದಲ್ಲಿ ಕೂತು ತಿಂದರೆ, ಕೂತು ತಿನ್ನೋ ಸಮಯದಲ್ಲಿ ಬೇಡ ತಿನ್ನಬೇಕಾಗುತ್ತೆ ಅಂತ. ಹಾಗಾಗಿ ಆಯಾ ವಯಸ್ಸಿನಲ್ಲಿ ದುಡಿಯೋ ಶಕ್ತಿ ಇದ್ದಾಗ ದುಡಿಬೇಕು. ಮತ್ತು ಬದುಕಿಗೊಂದು ಗುರಿ, ಅದಕ್ಕೆ ಹಳ್ಳಿ ಕಡೆ ಹೇಳಿದ್ರಲ್ಲ, ಗೊತ್ತು ಗುರಿ ಇರಬೇಕು. ಓ, ನಾನು ಇಲ್ಲಿಗೆ ಹೊಂಟಿದ್ದೀನಪ್ಪ, ನಾನು ಇಲ್ಲಿಗೆ ಹೋಗ್ಬೇಕು. ಸುಮ್ಮನೆ ಗಾಡಿ ತಗೊಂಡು ಎಲ್ಲಿಗೆ ಹೋಗ್ತಿದೀಯಾ, ಯಾವ ಹೋಗ್ತಾ ಇದ್ದೀನಿ, ಏನಾರು ಎಲ್ಲಿಗೆ ಅಂತ ಇರಬೇಕಲ್ಲ. ಒಂದು 100 ಮೀಟ್ರ್ ರನ್ನಿಂಗ್ ರೇಸಲ್ಲಿ ನಿಂತಿರೋನಿಗೆ ಒಂದು ಎಂಡ್ ಅಂತ ಇರುತ್ತೆ, ಅದಕ್ಕೆ ಅವನು ಓಡ್ಲಿಕ್ಕೆ ತಯಾರಿರ್ತಾನೆ.
ಹೌದು.
ಎಂಡೇ ಇಲ್ಲ ಅಂದ್ರೆ ಸುಮ್ಮನೆ ಓಡ್ತಿರೋದೇ ರನ್ನಿಂಗ್ ರೇಸ್ ಅಲ್ಲ.
ಸರ್, ಜೀವನದಲ್ಲಿ ನಾನು ನೋಡ್ದಂಗೆ ಎಷ್ಟೋ ಜನ ಏನೋ ಒಂದು ಮಾಡಬೇಕು ಅಂತ ಹೊರಡ್ತಾರೆ ಸರ್. ಯಶಸ್ಸಿಗೆ ಉದಾಹರಣೆ ಒಂದು 100 ಹೆಜ್ಜೆ ಇರುತ್ತೆ ಅಂದ್ಕೊಳ್ಳಿ ಸರ್, 99 ಹೆಜ್ಜೆ ಓಡಿರ್ತದೆ. ಇಲ್ಲ ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ವಾಪಸ್ ಬರ್ತಾರೆ ಸರ್. ಆ ನೆಕ್ಸ್ಟ್ ಹೆಜ್ಜೆನೇ ಗೆಲುವಾಗಿರ್ತದೆ.
ಸತ್ಯ
ಅದರಿಂದ ನಮ್ಮ ಕೆಲಸ, ನಮ್ಮ ಶ್ರದ್ಧೆ, ನಮ್ಮ ಏನೋ ಒಂದು ಗುರಿ ಇಟ್ಕೊಂಡಿರೋದನ್ನ 100% ಒತ್ತು ಕೊಡಬೇಕು ಸರ್.
ಸತ್ಯ.
ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡಬೇಕು. ನೀನು ಪ್ರಯತ್ನನೇ ಪಟ್ಟಿಲ್ಲ, ನಾನು ಅಲ್ಲಿವರೆಗೂ ಹೋದೆ, ಅಷ್ಟು ಪ್ರಯತ್ನ ಪಟ್ಟೆ, ಸಿಗಲಿಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ. ನಿಮ್ಮ ಕೈಲಿ ಆಗುತ್ತೆ ಸರ್. ಏನು ಬೇಕಾದ್ರೂ ಮಾಡ್ಬೋದು. ನಾವು ಅದರಿಂದ ಹೇಳೋದೇನೆಂದರೆ ಸರ್, ನಮಗೆ ಇಷ್ಟೆಲ್ಲ ಮಾಡ್ತೀವಿ ಅಂದರೆ ಏನೋ ಮಾಡಿದ್ದೀವಿ ಅಂತಲ್ಲ, ಇಷ್ಟು ಮಾಡ್ತೀವಿ ಅನ್ನೋದು ಕನಸಲ್ಲೂ ತಿಳ್ಕೊಂಡಿಲ್ಲ ಸರ್. ಹೇಳೋದು ಉದಾಹರಣೆಗೆ, ಯಾಕೆಂದರೆ ಎಷ್ಟೋ ಜನ ನೋಡ್ತಾರೆ ಆಚೆ ಬಂದಾಗ ಯಾವುದೋ ದುಡ್ಡಿರೋ ಸರಿಯಾಗಿ ಬಿಲ್ಡಿಂಗ್ ಕಟ್ಕೊಂಡವ್ರೆ ಅನ್ಕೊಂತಾರೆ.
ಗ್ರೇಟ್.
ಆಶ್ರಮ ಅಂದಾಗ ಆಶ್ಚರ್ಯ ಪಡ್ತಾರೆ. ಅದರಲ್ಲೂ ನೊಂದವರ ಅರಮನೆ ಅಂತ ಇದೆಯಲ್ಲ, ಅದು ನೋಡಿ ತುಂಬ ಜನ. ನನ್ನ ಕನಸಿತ್ತು ಸರ್ ಇದು, ಇದನ್ನು ಮಾಡಲೇಬೇಕು. ಇದನ್ನು ಮಾಡಿದಾಗ ನನ್ನ ಜೋಬಲ್ಲಿ ಸಿಂಗಲ್ ರುಪಿ ಇರಲಿಲ್ಲ ಸರ್, 1 ರೂಪಾಯಿ ಇರಲಿಲ್ಲ. ಕನಸಿತ್ತು ಮಾಡಬೇಕು ಅಂತ. ಇವತ್ತು ನೀವು ನೋಡ್ಬೋದು 5 ಲಕ್ಷ 10 ಲಕ್ಷಕ್ಕೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಊರು ಬಿಟ್ಟು ಹೊರಟೋಯ್ತಾರೆ ಸರ್. ನನಗೇನು ಅಷ್ಟು ಏಜ್ ಆಗಿಲ್ಲ, ಇಷ್ಟು ಸಾಲ ಇದ್ರೂ ಇಷ್ಟು ಜವಾಬ್ದಾರಿ ಇದ್ರೂ ಮಾಡ್ತಾ ಇದ್ದೀವಿ ಅಂದರೆ ಏನು ಹೇಳಿ ಸರ್? ಧೈರ್ಯ. ನಮ್ಮ ಮನೇಲೆಲ್ಲ ಹೇಳ್ತಾರೆ ಧೈರ್ಯ ಅಲ್ಲ ಅದು ಬಂಡ ಧೈರ್ಯ ಅಂತಾರೆ. ಎಷ್ಟೋ ಜನ ಹಂಗೆ ಹೇಳ್ತಾರೆ. ಏನಿಲ್ಲ ಸರ್, ಒಂದು ನಂಬಿಕೆ, ಒಂದೇನೋ ಒಂದು ಕಾನ್ಫಿಡೆನ್ಸು. ಇವಾಗ ನನ್ನ ಇದನ್ನೇ ಎಲ್ಲ ದುಡ್ದು ಎಲ್ಲ ಜೋಡಿಸಿ ಮಾಡ್ತೀನಿ ಅಂದರೆ ಇನ್ನು 2 ವರ್ಷ 3 ವರ್ಷ ಬಿಟ್ಟರೆ ಈಗ 2 ಕೋಟಿ ಇರೋದು ಅವಾಗ 4 ಲಕ್ಷ 4 ಕೋಟಿ ಆಗ್ಬಿಡುತ್ತೆ. ಪ್ರಾಪರ್ಟಿ ಆಗ್ಬೋದು, ಮೆಟೀರಿಯಲ್ಸ್ ಆಗ್ಬೋದು, ಫ್ಯಾಕ್ಟ್ರಿ ಆಗ್ಬೋದು, ಆಮೇಲೆ ನನ್ನ ಏಜ್ ಆಗ್ಬೋದು. ಅದಕ್ಕೆ ಅದೆಲ್ಲ ಕ್ಯಾಲ್ಕುಲೇಷನ್ ಮಾಡಿ 2 ವರ್ಷದಲ್ಲಿ ಸಾಲನೇ ತೀರಿಸ್ಬೋದಲ್ಲ ಅನ್ನೋ ರೀತಿಲಿ ಯೋಚನೆ ಮಾಡಿ ಸ್ವಲ್ಪ ರಿಸ್ಕ್ ತೊಗೊಂಡಿದ್ದೀನಿ. ಸ್ವಲ್ಪ ಅಲ್ಲ, ಜಾಸ್ತಿನೇ ರಿಸ್ಕ್ ತೊಗೊಂಡಿದ್ದೀನಿ. ರಿಸ್ಕ್ ಇಲ್ಲ ಅಂದರೆ ಈಸಿಯಾಗಿ ಯಾವುದೂ ಸಿಗಲ್ವಲ್ಲ, ಅದನ್ನು ಯೋಚನೆ ಮಾಡಿ ಮಾಡ್ತಾಯಿದ್ದೀರಿ ಸರ್.
ಭಾಳ ಸಂತೋಷ ಸರ್. ತುಂಬ ನೋಡಿ, ನಾವು ಈ ಕಥೆಯನ್ನು ಅಥವಾ ಈ ವಿಡಿಯೋ ನೋಡ್ತಿರೋ ನೀವು ಯಾರಾದರೂ ಒಂದು ಅರ್ಥ ಮಾಡ್ಕೊಳ್ಳಿ, ಕನಸುಗಳಿಲ್ಲದವನೇ ಬಡವ, ಮನೆ ಇಲ್ಲದವನು ಬಡವಲ್ಲ, ಕನಸುಗಳಿಲ್ಲದವನು.
ನಿಜ ಸರ್. ಹೌದು
ಸೊ ಹಾಗಾಗಿ ಅವ್ರು ಹೇಳ್ತಾ ಇದ್ರು, ಅವರು ಹುಟ್ಟಿದ್ದೆಲ್ಲೋ ಬದುಕಿದ್ದೆಲ್ಲೋ, ಆದರೆ ಇವತ್ತು ಅವರು 10 40 ಜನಕ್ಕೆ 60 ಜನಕ್ಕೆ ಆಶ್ರಯ ಕೊಟ್ಟಿದ್ದಾರೆ. ನಾವು ನಮ್ಮ ಅಪ್ಪ ಅಮ್ಮನಿಗೆ ಇಬ್ಬರಿಗೆ ಆಶ್ರಯ ಕೊಡುವುದು ದೊಡ್ಡದಲ್ಲ ಅಂತ. ಸೊ thank you, ಬಹಳ ಸಂತೋಷವಾಯಿತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
ಸರ್, ಖುಷಿ ಆಯಿತು sir. Thank you sir, thank you sir, thank you sir.
ನಿಮ್ಮ ಕೆಲಸಕ್ಕೆ ಯಶಸ್ಸಾಗಲಿ. ನೀವು ಅವರು ಹೇಳ್ತಾ ಇದ್ರು, ಬಹುಶಃ ನಾನು ನೋಡ್ಕೊಳ್ಳೋ ಕೆಲಸ 40-50 ಅಷ್ಟೇ ಇಟ್ಕೊಳ್ತೀನಿ, ಬಟ್ ನಾನು ವಿದ್ಯಾಭ್ಯಾಸ ಕೊಡೋದು, ಎಜುಕೇಷನ್ ಕೊಡೋದು, ಸೊ ಮಕ್ಕಳಿಗೆ ಎಜುಕೇಷನ್ ಕೊಡೋದು, ಉತ್ತರ ಕರ್ನಾಟಕದಲ್ಲಿ ಏನೋ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದಬೇಕು, ಒಂದು ಕೆಲಸ ತಗೊಳ್ಬೇಕು ಅನ್ನೋ ಹಸಿವಿರೋ ವಿದ್ಯಾರ್ಥಿಗಳಿಗೆ ನಮ್ಮ ಕೈಲಾದಷ್ಟು ನೆರವು ನೀಡಬೇಕು ಅಂತ.
ಹೌದು ಸರ್, ಹೌದು ಸರ್,
ಹಾಗಾಗಿ ಅನ್ನ ನೀಡುವುದಕ್ಕಿಂತ ಅನ್ನಕ್ಕೆ ದಾರಿ ತೋರಿಸೋದು ಇನ್ನೂ ಬಹಳ ದೊಡ್ಡ ಕೆಲಸ ಅಂತ.
ಹೌದು ಸರ್, ಹೌದು sir.
ಹಾಗಾಗಿ ಅವರು ಇನ್ನೂ ಕೂಡ ಬಹಳ ಯೋಜನೆಗಳನ್ನ ಇಟ್ಕೊಂಡಿದ್ದಾರೆ. ಮತ್ತು ನೀವು ಜನಧ್ವನಿ ಆಶ್ರಮದ ಮುಂದಿನ ಏನೇ ಯೋಜನೆಗಳಾದರೂ ಖಂಡಿತ ನಾವು ಕೂಡ ಅವ್ರ ಬೆಂಬಲಕ್ಕೆ ಇರ್ತೀವಿ. ಸೊ ನಮ್ಮ ವಿಡಿಯೋ ಮೂಲಕ ಏನೇನು ಒಳ್ಳೆ ತೋರಿಸ್ಬೋದು ಅಥವಾ ಅವ್ರಿಗೆ ಹೇಗೆ ನಾವು ಉಪಕಾರ ಮಾಡ್ಬೋದು, ಈ ಆಶ್ರಮಕ್ಕೆ ನಾವು ಖಂಡಿತ ನಿಮ್ಮ ಜೊತೆ ಇರ್ತೀವಿ.
Thank you sir, thank you sir, thank you sir.
ದೇವರು ನಿಮಗೆ ಇನ್ನೂ ಒಳ್ಳೇದು ಮಾಡಲಿ. ನಿಮ್ಮ ಸೇವೆ ಮುಂದೆ ನಾವೇನೂ ಅಲ್ಲ, ನನಗೇನು ಅನಿಸುತ್ತೆ.
ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ. ದೇವ್ರು ಎಲ್ರಿಗೂ ಒಂದೊಂದು ಅವ್ರದ್ದೇ ಆಗಿ ಜವಾಬ್ದಾರಿಗಳು ಕೊಟ್ಟಿರ್ತದೆ. ನನಗೆ ನಾನು ಅದನ್ನೇ ಹೇಳ್ತಿದ್ದೆ ಯಾವಾಗಲೂ, ಯಾರ ಕೈಲಿ ಏನೂ ಆಗಲ್ಲ ಅನ್ನೋದೇನೂ ಇಲ್ಲ. ಎಲ್ಲರೂ ಏನು ಬೇಕಾದ್ರೂ ಮಾಡ್ಬೋದು. ಆ ಕೊಟ್ಟಿರೋದನ್ನ ಯಾವ ರೀತಿ ಬಳಸ್ಕೊಬೇಕು, ಯಾವ ರೀತಿ ಉಪಯೋಗಿಸ್ಕೊಬೇಕು ಅನ್ನೋದು ಅವ್ರವ್ರ ಜ್ಞಾನಕ್ಕೆ ಬಿಟ್ಟಿದ್ದು sir.
ಅದ್ಭುತ. ನಿಮಗೂ ಕಾರ್ಯಕ್ರಮ ನೋಡ್ತಿರೋರಿಗೆ, ವಿಡಿಯೋ ನೋಡ್ತಿರೋರಿಗೆ ಒಂದು ಕ್ಷಣ ನಿಮ್ಮನ್ನು ನೀವು ಅವಲೋಕನ ಮಾಡ್ಕೊಳ್ಳಿ. ನಿಮಗೂ ಒಂದು ಗುರಿ ಇದೆಯಾ? ನೀವು ಏನೋ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಮತ್ತು 35 ವರ್ಷಕ್ಕೆ ಅವ್ರು ಏನೋ ಮಾಡೋದಾದರೆ ನಾವು ಯಾಕೆ ಇನ್ನು ಸುಮ್ಮನೆ ಕೂತಿದ್ದೀವಿ? ಇಂಥದ್ದೊಂದು ಯೋಚನೆ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮಗೆ ಉತ್ತರ ಸಿಗುತ್ತೆ. ಅಂತಿಮವಾಗಿ ಕಬ್ಬಣ ತುಕ್ಕಿಡ್ದು ಹೋದಂಗೆ ಆಗಬಾರ್ದು. ನಮ್ಮದೇನೋ ಒಂದು ಬದುಕಲ್ಲಿ ಸಾಧನೆ, ಒಂದು ಹೆಜ್ಜೆ ಗುರುತು ಅಂತ ಇದ್ದರೆ ಅದು ಬದುಕಿನ ಶ್ರೇಷ್ಠತೆ ಅಂತ ಹೇಳ್ತಾ thank you sir ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.
Thank you sir, thank you sir, ಖುಷಿ ಆಯಿತು.
ವೀಕ್ಷಕರೇ, ಮತ್ತೊಮ್ಮೆ ಒಂದು ವಿಶೇಷವಾದ ವ್ಯಕ್ತಿತ್ವದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಹರೇ ಕೃಷ್ಣ.
ನಮಸ್ತೆ.